ಕೊಲೆ ಆರೋಪಿ ದರ್ಶನ್ಗೆ ಕೋರ್ಟ್ ಮತ್ತೊಂದು ರಿಲೀಫ್ ಕೊಟ್ಟಿದೆ. ಮೈಸೂರಿಗೆ ತೆರಳಲಿಕ್ಕೆ ದರ್ಶನ್ಗೆ ಅನುಮತಿ ಸಿಕ್ಕಿದೆ. ಹೀಗಾಗಿ ದರ್ಶನ್ ಮೈಸೂರಿನಲ್ಲಿ ಇನ್ನು ಮುಂದೆ ಇರಬಹುದಾಗಿದೆ. ಮೂರು ದಿನಗಳ ಕಾಲ ವೈದ್ಯರ ವೈದ್ಯರ ಭೇಟಿಗಾಗಿ ಅರ್ಜಿ ಸಲ್ಲಿಸಿದ್ರು ದರ್ಶನ್. ಮೈಸೂರಿಗೆ ಹೋಗ್ಲಿಕ್ಕೆ ಅನುಮತಿ ಕೊಡಿ, ನಾನು ಮೈಸೂರಿನಲ್ಲೇ ಇದ್ದೆ, ಅಲ್ಲೇ ಟ್ರೀಟ್ಮೆಂಟ್ ತಗೊಂಡಿದ್ದೆ, ಈಗಲೂ ಕೂಡ ಅಲ್ಲಿಯೇ ಟ್ರೀಟ್ಮೆಂಟನ್ನು ಮುಂದುವರಿಸಬೇಕಾಗಿದೆ ಅನ್ನೋದು ದರ್ಶನ್ ಅವರ ಕೋರಿಕೆ ಆಗಿತ್ತು. ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು ನಟ ದರ್ಶನ್. ದರ್ಶನ್ ಅರ್ಜಿಯನ್ನು ಪುರಸ್ಕರಿಸಿ ಮೈಸೂರಿಗೆ ತೆರಳಲಿಕ್ಕೆ ಅನುಮತಿಯನ್ನು ನೀಡಲಾಗಿದೆ. ಬೆನ್ನು ನೋವಿನ ಚಿಕಿತ್ಸೆಗಾಗಿ ವೈದ್ಯರನ್ನ ಭೇಟಿಯಾಗಬೇಕಾಗಿದೆ. ಹೀಗಾಗಿ ಮೈಸೂರಿಗೆ ತೆರಳಲಿಕ್ಕೆ ಅನುಮತಿಯನ್ನು ಕೇಳಿದ್ರು ದರ್ಶನ್. ಇದೇ ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತರವರೆಗೆ ಮೈಸೂರಿಗೆ ತೆರಳಲಿಕ್ಕೆ ಅನುಮತಿ ಇದೆ. ಹದಿನೆಂಟರಿಂದ ಇಪ್ಪತ್ತು ಅಂದರೆ ಇವತ್ತಿನಿಂದ ಹತ್ತೊಂಬತ್ತು ಇಪ್ಪತ್ತು, ನಾಡಿದ್ದು ಮತ್ತೆ ಸಂಜೆ ವಾಪಸ್ ಬರಬೇಕಾಗತ್ತೆ. ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆಯನ್ನು ಕೂಡ ಮುಂದೂಡಿದ್ದಾರೆ ನ್ಯಾಯಾಧೀಶರು. ಇಪ್ಪತ್ತೈದಕ್ಕೆ ವಿಚಾರಣೆ ಆಗತ್ತೆ. ಬಟ್ ಸದ್ಯಕ್ಕಂತೂ ಮೂರು ದಿನ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿದೆ ವೈದ್ಯಕೀಯ ಆಧಾರದ ಮೇಲೆ.